ಓಂ ಗುರುಭ್ಯೋ ನಮಃ. ನೋಡಿ ವೀಕ್ಷಕರೇ, ಇಷ್ಟಪಟ್ಟಂಥವರು ನಿಮ್ಮಿಂದ ಏನಾದರೂ ದೂರ ಹೋಗಿದ್ದರೆ ಅಥವಾ ಪ್ರೀತಿಸಿ ನಿಮ್ಮ ಪ್ರೀತಿಯಲ್ಲಿ ಏನಾದರೂ ನಿಮಗೆ ಮೋಸ ಏನಾದರೂ ಆಗಿದ್ದರೆ ಅಥವಾ ಗಂಡ ಹೆಂಡತಿ ನಡುವೆ ಏನಾದರೂ ವೈಮನಸ್ಯಗಳು ಕಲಹಗಳಾಗಿ ಮನೆಯಲ್ಲಿ ಸದಾ ಕಿರಿಕಿರಿಗಳಾಗ್ತಾ ಇದೆ, ತೊಂದರೆ, ಮನಸ್ಸಿಗೆ ನೆಮ್ಮದಿನೇ ಇಲ್ಲ ಅನ್ನೋಂಥವ್ರಿದ್ದರೆ ಈ ಒಂದು ಸರಳವಾದಂತಹ ಒಂದು ಉಪಾಯವನ್ನು ಮಾಡಿ, ಆಯಿತಾ? ಇದನ್ನು ನೀವು ಎಲ್ಲೂ ಹೋಗಿ ಮಾಡಬೇಕಾಗಿರೋಂಥ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕುಳಿತುಕೊಂಡು ಮಾಡುವಂತಹ ಅತ್ಯಂತ ಸರಳವಾದಂತಹ ತಂತ್ರ ಉಪಾಯ ಇದಾಗಿದೆ, ಆಯಿತಾ? ಏನಪ್ಪ ಮಾಡಬೇಕು? ಇಷ್ಟಪಟ್ಟಂಥವ್ರು ನಮ್ಮ ಹತ್ರ ಬರಬೇಕು, ಬಹಳ ಕಿರಿಕಿರಿ ಮಾಡ್ತಾ ಇದ್ದಾರೆ, ಒಟ್ಟು ಬರಲಿಕ್ಕೆ ತುಂಬಾ ತೊಂದರೆಗಳು ಕೊಡ್ತಾ ಇದ್ದಾರೆ, ತ್ರಾಸು ಮಾಡ್ತಾ ಇದ್ದಾರೆ. ಗಂಡ ಹೆಂಡತಿ ನಡುವೆ ಏನಂದ್ರೂ ಒಂದು ಎತ್ತು ಗಂಡ ಎತ್ತಿಗೆ ಎಳೆದು ಹೇಳಿದ್ರೆ ಕೋಣ ನೀರಿಗೆ ಎಳೀತು ಅನ್ನೋಂಥ ಒಂದು ರೀತಿಯಲ್ಲಿ ಇವತ್ತು ಸಂಸಾರ ನಡೀತಾ ಇದ್ದರೆ, ಗಂಡ ಹೆಂಡತಿ ದಾಂಪತ್ಯದಲ್ಲಿ ಮನಸ್ಸಿಗೆ ನೆಮ್ಮದಿ ಬೇಕು. ಹೆಂಡತಿ ಆಗಲಿ ಅಥವಾ ಗಂಡ ಆಗಲಿ ಹೇಳಿದ ಮಾತು ಕೇಳಿಕೊಂಡು ನೆಮ್ಮದಿಯಾದಂತಹ ಒಂದು ಸಂಸಾರ ಜೀವನ ನಡೆಸ್ಕೊಂಡು ಹೋಗಲಿಕ್ಕೆ ಇದು ಅತ್ಯಂತವಾದಂತಹ ಒಂದು ಪರಿಣಾಮಕಾರಿಯಾಗಿ ಇದು ನಿಮಗೆ ಕೆಲಸವನ್ನು ಮಾಡ್ತದೆ. ಅದು ಯಾಗೆ ಯಾವ ರೀತಿ ಇದು ಕೆಲಸ ಮಾಡ್ತದೆ ಅನ್ನೋಂಥದ್ದನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ ನೋಡಿ. ನಿಮ್ಮ ಮನೆಯಲ್ಲಿ ದೀಪ ಇದ್ದರೆ ಒಂದು ದೀಪವನ್ನು ತೆಗೆದುಕೊಳ್ಳಿ, ಆಯಿತಾ? ಸರ್ವೇ ಸಾಮಾನ್ಯವಾಗಿ ಮನೆಯಲ್ಲಿ ದೀಪ ಅನ್ನೋಂಥದ್ದು ಇದ್ದೇ ಇರ್ತದೆ. ಆ ದೀಪಕ್ಕೆ ನೀವು ತುಪ್ಪವನ್ನು ಹಾಕಿ, ಆಯಿತಾ? ತುಪ್ಪದ ದೀಪವನ್ನು ನೀವು ಹಚ್ಚಬೇಕಾಗ್ತದೆ. ತುಪ್ಪದ ದೀಪವನ್ನು ಹಚ್ಬಿಟ್ಟು ವೀಕ್ಷಕರೇ, ನೀವು ಮನೆಯಲ್ಲಿ ಸದಾ ನಿಮ್ಮ ಮನೆಯಲ್ಲಿ ಲವಂಗ ಅನ್ನೋಂಥದ್ದು ಇದ್ದೇ ಇರ್ತದೆ, ಆಯಿತಾ? ಎರಡು ಲವಂಗವನ್ನು ಆ ದೀಪ ಅಂದರೆ ತುಪ್ಪದ ದೀಪದಲ್ಲಿ ಎರಡು ಲವಂಗವನ್ನು ಹಾಕಿ, ಎರಡು ಲವಂಗವನ್ನು ಹಾಕ್ಬಿಟ್ಟು ನೋಡಿ, ಇಲ್ಲಿ ನಾನು ನಿಮಗೆ ತಿಳಿಸಿರುವಂತಹ ಮಂತ್ರ ಏನಿದೆ, ದೀಪದೇವಿ ನಮಸ್ತುಭ್ಯಂ ಮಂಗಳೇ ಪಾಪನಾಶಿನಿ, ಆಯಿತಾ? ದೀಪದೇವಿ ನಮಸ್ತುಭ್ಯಂ ಮಂಗಳೇ ಪಾಪನಾಶಿನಿ ಅನ್ನುವಂತಹ ಈ ಒಂದು ಸರಳವಾದಂತಹ ಮಂತ್ರವನ್ನು ನೀವು ಕೈಯಲ್ಲಿ ದೀಪವನ್ನು ಹಿಡ್ಕೊಂಡು ಈ ಮಂತ್ರವನ್ನು ಒಂದು ಹನ್ನೊಂದು ಬಾರಿ ಉಚ್ಚಾರಣೆಯನ್ನು ಮಾಡಿ ನಿಮ್ಮ ಮನೆಯ ಎಲ್ಲ, ಅಂದರೆ ನಿಮ್ಮ ಮನೆಯ ಕೋಣೆ ಆಗಿರ್ಬೋದು, ಅಡುಗೆ ಮನೆ ಆಗಿರ್ಬೋದು, ನಿಮ್ಮ ಮಲಗುವಂಥ ಕೋಣೆ ಆಗಿರ್ಬೋದು, ಎಲ್ಲ ಕಡೆಯೂ ಒಟ್ಟು ಈ ದೀಪವನ್ನು ನೀವು ಆವಾಹನೆ ಮಾಡಿಕೊಂಡು ಬನ್ನಿ. ನಿಮ್ಮ ಮನೆಯಲ್ಲಿ ಅಂದರೆ ದೀಪ ಎಲ್ಲ ಕಡೆ ನೀವು ಆ ಕೈಯಲ್ಲಿ ಹಿಡ್ಕೊಂಡು ನಿಮ್ಮ ಮನೆ ಪೂರ್ತಿ ಸುತ್ತಬಿಟ್ಟು ಬನ್ನಿ ವೀಕ್ಷಕರೇ, ಆಯಿತಾ? ಮನೆಯೆಲ್ಲ ಪೂರ್ತಿ ಸುತ್ತಬಿಟ್ಟು ಬಂದ್ಬಿಟ್ಟು ಆದಮೇಲೆ ಆ ತುಪ್ಪದ ದೀಪ ಸಂಪೂರ್ಣವಾಗಿ ಉರಿದು ಅದಾಗದೆ ಒಟ್ಟದು ಹೋಗ್ಬೇಕು, ಆರಿ ಹೋಗಬೇಕು, ಆಯಿತಾ? ಅಲ್ಲಿವರೆಗೂ ಕೂಡ ನೀವು ಆ ದೀಪವನ್ನು ನಿಮ್ಮ ಮನೆಯ ಸುತ್ತಲೂ ಸಂಪೂರ್ಣವಾಗಿ ಅದನ್ನು ಒಳಭಾಗದಲ್ಲಿ ಮತ್ತು ಹೊರಗಡೆ ಸಂಪೂರ್ಣವಾಗಿ ಆ ದೀಪವನ್ನು ಉರಿಸಿ, ಉರಿಸಿದ ಆದ ನಂತರ ನೀವು ಆ ದೀಪವನ್ನು, ತುಪ್ಪದ ದೀಪವನ್ನು ಮತ್ತು ಆ ಲವಂಗ ಏನಿರ್ತದೆ ಅದರ ಸಮೇತವಾಗಿ ಆ ದೀಪವನ್ನು ಒಂದು ಕೆಂಪು ಬಟ್ಟೆಯಲ್ಲಿ ಕಟ್ಬಿಟ್ಟು ನೀವು ಹರಿಯುವಂತಹ ಗಂಗೆ ಸ್ಥಳಕ್ಕೆ ನೀವು ಆ ದೀಪವನ್ನು ಮತ್ತು ಆ ಲವಂಗವನ್ನು ನೀವು ಬಿಟ್ಬಿಟ್ಟು ಬನ್ನಿ, ಆಯಿತಾ? ಅದು ಮನೆಯಲ್ಲಿ ಯಾವುದೇ ಕಾರಣಕ್ಕೂ ಅದನ್ನು ಇಟ್ಕೊಳ್ಳೋಕೆ ಹೋಗಬೇಡಿ. ಪಾಪನಾಶಿನಿ ಅಂದರೆ ನಿಮ್ಮ ಕರ್ಮ, ನಿಮ್ಮ ದೋಷಗಳು ಯಾವುದೇ ಇದ್ರೂ ಕೂಡ ಅದು ನಿಮಗೆ ಸಂಪೂರ್ಣವಾಗಿ ಅದು ಪರಿಹಾರ ಆಗ್ತದೆ, ಅದು ನಾಶ ಆಗ್ತದೆ. ನಿಮ್ಮಲ್ಲಿರೋಂಥ ದೋಷ ಸಂಪೂರ್ಣವಾಗಿ ನಾಶ ಆಗ್ತದೆ. ಈ ತಂತ್ರವನ್ನು ನೀವು ಮಂಗಳವಾರದ ದಿನ ನೀವು ಯಾವ ಟೈಮ್ನಲ್ಲಿ ಬೇಕಾದರೂ ಕೂಡ ನೀವು ಇದನ್ನು ಮಾಡ್ಬೋದು, ಆಯಿತಾ? ಪ್ರತಿ ಮಂಗಳವಾರ ಇದು ಹೆಚ್ಚು ಕಮ್ಮಿ ನೀವು ಹೇಳಬೇಕಂದ್ರೆ ಒಂದು ಐದು ಮಂಗಳವಾರಗಳ ಕಾಲ ಮಾಡಿದ್ರೆ ನಿಮಗೆ ಇದು ಬಹಳ ನಿಮಗೆ ಒಂದು ಪಾಸಿಟಿವ್ ಆಗಿ ನಿಮಗೆ ಒಂದು ಎನರ್ಜಿ ಸಿಗ್ತದೆ. ನಿಮ್ಮ ಮನೆಯಲ್ಲಿ ಇರುವಂತಹ ಒಂದು ಕೆಟ್ಟ ದೃಷ್ಟಿದೋಷಗಳಾಗಲಿ, ಲೋಕದೃಷ್ಟಿಯಾಗಲಿ ಎಲ್ಲವೂ ಕೂಡ ಪರಿಹಾರ ಆಗಿ ನಿಮಗೆ ನಿಮ್ಮ ಕುಟುಂಬದಲ್ಲಿ ದಾಂಪತ್ಯ ಕಲಹಗಳು ದೂರ ಆಗಿ ಪ್ರೀತಿಸಿದಂಥವರು ಒಟ್ಟು ಬೇಗ ನಿಮಗೆ ಸಿಗುವಂಥ ರೀತಿಯಲ್ಲಿ ಇದು ಅತ್ಯಂತ ಸರಳವಾದಂತಹ ಪರಿಹಾರ ಮಾರ್ಗ ಆಗಿರ್ತದೆ. ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. ಹಾಗೆಯೇ ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರು ಕೂಡ ಶೇರ್ ಮಾಡಿ. ನಮಸ್ಕಾರ, ಧನ್ಯವಾದಗಳು.